ಓಕೆ ಸ್ನೇಹಿತರೆ, ನಮಸ್ಕಾರ. ಓಕೆ, ಈಗ ಮತ್ತೆ ಆ ಕರೆಂಟ್ ಅಫೇರ್ಸ್ನ ಮುಂದುವರೆದಂತ ಭಾಗ. 10ನೇ ಕ್ವಶನ್ ಇದೆ. ಏನಂತಿದೆ ನೋಡಿ, 10ನೇ ಕ್ವಶನ್ ಇದೆ. ಏನಂತೆ? ಇತ್ತೀಚೆಗೆ ನಿಧನ ಹೊಂದಿದಂತಹ ರಾಜೀವ್ ತಾರಾನಾಥ್ ಅನ್ನುವಂಥವ್ರು, ಇತ್ತೀಚೆಗೆ ನಿಧನ ಹೊಂದಿದ ರಾಜೀವ್ ತಾರಾನಾಥ್ ಎಂಬುವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ನೋಡಿ, KASಗೆ ಈ ರೇಂಜ್ ಕ್ವಶನ್ಗಳು ಬರ್ತಾ ಹೋಗ್ತಾವ. KASಗೆ ಈ ಪ್ರಿಲಿಮಿನರಿಗೆ ಕ್ವಶನ್ಗಳು ನೋಡಿ, ಈ ತರ ಕ್ವಶನ್ಗಳನ್ನ ಕೇಳಿದ್ದಾರೆ ತುಂಬಾ ಸರಿ. ಯಾವ ಕ್ಷೇತ್ರಕ್ಕೆ ನೋಡಿ ಈ ರಾಜೀವ್ ತಾರಾನಾಥ್ ಅವರು ಸಂಬಂಧಿಸಿದ್ದು? ಸಂಗೀತಕ್ಕ ನೋಡಿ, ಅಥವಾ ಕ್ರೀಡೆಗ, ಅಥವಾ ರಾಜಕೀಯಕ್ಕ, ಅಥವಾ ಈ ಸಾಹಿತ್ಯ ಕ್ಷೇತ್ರಕ್ಕ? ನೋಡಿ, ಸಾಹಿತ್ಯ ಕ್ಷೇತ್ರಕ್ಕ. ನೋಡಿ, ರಾಜೀವ್ ತಾರಾನಾಥ ಎಂಬುವರು ಸಂಬಂಧಪಟ್ಟಿದ್ದು ಯಾವ ಕ್ಷೇತ್ರ? ಇಂಥವುಗಳೆಲ್ಲ ಸಿಂಗಲ್ ಪಾಯಿಂಟು. ಅದೇ ರೀತಿ ನೋಡ್ತಾ ಹೋಗ್ಬೇಕು. ಇವರು ಸಂಬಂಧಪಟ್ಟಿರುವಂತದ್ದು ಯಾವ ಕ್ಷೇತ್ರಕ್ಕೆ ಅಂದ್ರೆ ಸಂಗೀತಕ್ಕೆ. ಸಂಗೀತಕ್ಕೆ. ಈ ಶರೋದು ಅಂತ ಬರ್ತಾ ಹೋಗುತ್ತೆ, ಶರೋದು ವಾದಕರು, ಎಸ್ ವಾದಕರು ಅಂತೇಳಿ ನೋಡ್ತಾ ಹೋಗ್ತೀವಿ. ಎಸ್, ಇವರು ಯಾರು ಇಲ್ಲಿದಾರಲ್ಲ, ರಾಜೀವ್ ತಾರಾನಾಥ್ ಅವರು. ಓಕೆ, ಈಗ ಇಲ್ಲಿದಾರ ನೋಡಿ ಇವ್ರಿ. ನೀವು ಜಸ್ಟ್ ನೆಟ್ ಅಲ್ಲಿ ರಾಜೀವ್ ತಾರಾನಾಥ್ ಹೊಡೆದ್ರೆ ಅವರು ನುಡಿಸೋದ ಬರುತ್ತೆ, ಬಟ್ ಆದ್ರೆ ಅದು ನೋಡಿದ್ರೆ ನಿಮ್ಗೆ ಆಟೋಮೆಟಿಕ್ ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಇಮೇಜ್ ತಗೊಂಡಿದ್ದೀನಿ. ಓಕೆ, ನೋಡೋಣ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡಿ. ಈ ನೆಕ್ಸ್ಟ್ ಕ್ವಶನ್ ಇದೆ, ಏನಂತಿದೆ ಅಂದ್ರೆ ಕ್ವಶನ್ ನೋಡಿ, ಮಾತೆಂಬುದು ಜ್ಯೋತಿರ್ಲಿಂಗ. ನೋಡಿ, ಮಾತೆಂಬುದು ಜ್ಯೋತಿರ್ಲಿಂಗ, ಇದು ಯಾವ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಆಗಬೇಕಿದು? ಯಾವ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯವಾಗಿದೆ? ನೋಡಿ, ಮಾತೆಂಬುದು ಜ್ಯೋತಿರ್ಲಿಂಗ ಎಂಬುದು ಯಾವ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯವಾಗಿದೆ? ನೋಡಿ, ಎ ಹೇಳ್ತಾರೆ ಹಂಪಿ ವಿಶ್ವವಿದ್ಯಾಲಯ, ಬಿ ಹೇಳ್ತಾರೆ ಕನ್ನಡ ವಿಶ್ವವಿದ್ಯಾಲಯ, ಸಿ ಹೇಳ್ತಾರೆ ಮೈಸೂರು ವಿಶ್ವವಿದ್ಯಾಲಯ, ಡಿ ಹೇಳ್ತಾರೆ ಮಹಿಳಾ ವಿಶ್ವವಿದ್ಯಾಲಯ. ನೋಡಿ, ಟ್ರೈ ಮಾಡಿ ನೋಡೋಣ, ಇದು ಯಾವ ವಿಶ್ವವಿದ್ಯಾಲಯಕ್ಕೆ ಧ್ಯೇಯವಾಕ್ಯ? ನೋಡಿ, ಒಂದು ಕ್ಷಣ ಇದು ನೋಡಿದ್ರು ಕೂಡ ನೀವು ನೋಡಿದ್ರೆ ಗೊತ್ತಿರ್ತದೆ. ಇಲ್ಲಿ ಇಮೇಜ್ ಇದು ನೋಡಿದ್ರೆ ಗೊತ್ತಿರ್ತದೆ. ಇದಕ್ಕೆ ಸರಿಯಾದ ಆನ್ಸರು ಎಸ್, ಅದುವೇ ಕನ್ನಡ ವಿಶ್ವವಿದ್ಯಾಲಯ. ನೋಡಿ, ಕನ್ನಡ ವಿಶ್ವವಿದ್ಯಾಲಯ, ಅದನ್ನ ನಾವು ಹಂಪಿ ವಿಶ್ವವಿದ್ಯಾಲಯ ಅಂತ ಕರೀತಾ ಹೋಗುವಂಥದ್ದು. ಕನ್ನಡ ವಿಶ್ವವಿದ್ಯಾಲಯ ಅಥವಾ ಹಂಪಿ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಮಾತೆಂಬುದು ಜ್ಯೋತಿರ್ಲಿಂಗ. ಇತ್ತೀಚೆಗೆ ಅಂತ ಅವುಗಳನ್ನು ಕೂಡ ಕ್ವಶನ್ ಕೇಳ್ತಾ ಬರ್ತಾನೆ. ಸೊ ಇವುಗಳು ಕೂಡ ಮಿಕ್ಸ್ ಮಾಡುವಂಥದ್ದು. ನೋಡಿ, ಈ ಮಾತೆಂಬುದು ಜ್ಯೋತಿರ್ಲಿಂಗ ಹಂಪಿ ಅಥವಾ ಕನ್ನಡ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯವಾದರೆ ಹೇಳಿ ನೋಡೋಣ, ಕನ್ನಡ ವಿಶ್ವವಿದ್ಯಾಲಯ ಎಲ್ಲಿ ಅದು? ಕನ್ನಡ ವಿಶ್ವವಿದ್ಯಾಲಯ ನೋಡಿ, ಇಲ್ಲಿ ಮಿಸ್ ಆಗಿದೆ. ಇಲ್ಲಿ ಎಸ್, ಇದಕ್ಕೆ ಇಲ್ಲಿ ಕೆಳಗಡೆ ಎರಡು ಅದಾವ. ಸೊ ಇದಕ್ಕೆ ಕನ್ನಡ ವಿಶ್ವವಿದ್ಯಾಲಯನೂ ಇದೆ, ಇಲ್ಲಿ ಕೆಳಗಡೆ ಇದೆ. ಸೊ ಇದು ಕನ್ನಡ ಬೇಡ, ಇದು ಕರ್ನಾಟಕ ವಿಶ್ವವಿದ್ಯಾಲಯ. ನೋಡಿ, ಕರ್ನಾಟಕ ವಿಶ್ವವಿದ್ಯಾಲಯ ಇರೋದೆಲ್ಲಿ? ನೋಡಿ, ಕರ್ನಾಟಕ ವಿಶ್ವವಿದ್ಯಾಲಯ ಇರೋದು ಧಾರವಾಡದೊಳಗಡೆ. ಧಾರವಾಡ, ಎಸ್, KUD. ನೋಡಿ, ಕರ್ನಾಟಕ ಯೂನಿವರ್ಸಿಟಿ ಆಫ್ ಧಾರವಾಡ. ನೋಡಿ, ಸಾವಿರಾರು ವಿದ್ಯಾರ್ಥಿಗಳು ಓದೋದನ್ನ ನೋಡ್ತಾ ಹೋಗ್ತೀವಿ ಧಾರವಾಡ ಈ KUD ಒಳಗಡೆ, ಎಸ್, ಕ್ಯಾಂಪಸ್ ಒಳಗಡೆ, ಅದ್ಭುತವಾಗಿ ಗ್ರೀನ್ ಗಾರ್ಡನ್ ಒಳಗಡೆ ಓದುವಂತ ವಿದ್ಯಾರ್ಥಿಗಳು. ಇದು ನೋಡಿ ಕರ್ನಾಟಕ ವಿಶ್ವವಿದ್ಯಾಲಯ. ಈ ಕರ್ನಾಟಕದ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ನೋಡಿ. ಈ ಕರ್ನಾಟಕ ವಿಶ್ವವಿದ್ಯಾಲಯ ನೋಡಿ, ಇದು ಸ್ಥಾಪನೆಯಾಗಿದ್ದು 1949ರಲ್ಲಿ. ಈ ಕರ್ನಾಟಕ ವಿಶ್ವವಿದ್ಯಾಲಯದ ಅಂದ್ರೆ KUDಯ ಧ್ಯೇಯವಾಕ್ಯ ಅರಿವೇ ಗುರು. ನೋಡಿ, ಅರಿವೇ ಗುರು ಅನ್ನುವಂಥದ್ದು. ಹಾಗಾದ್ರೆ ನೆಕ್ಸ್ಟ್ ಕರ್ನಾಟಕದಲ್ಲಿ ಮೊದಲ ವಿಶ್ವವಿದ್ಯಾಲಯ ಅದುವೇ ಮೈಸೂರು ವಿಶ್ವವಿದ್ಯಾಲಯ. ಈ ಮೈಸೂರು ವಿಶ್ವವಿದ್ಯಾಲಯದ ಕ್ಯಾಂಪಸ್ ಅನ್ನ ಮಾನಸ ಗಂಗೋತ್ರಿ ಅಂತ ಕರಿತಾ ಹೋಗ್ತಾರ. ಹಾಗಾದ್ರೆ ಮೈಸೂರು ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಕೇಳ್ತಾನೆ. ಮೈಸೂರು ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ನಹಿ ಜ್ಞಾನೇನ ಸದೃಶ್ಯಂ. ನೋಡಿ, ನಹಿ ಜ್ಞಾನೇನ ಸದೃಶಂ ಎನ್ನುವುದು ಮೈಸೂರು ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯವಾಗಿದ್ದು, ಮೈಸೂರು ವಿಶ್ವವಿದ್ಯಾಲಯವನ್ನು 1916ರಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ನಿರ್ಮಿಸಿದರು. ಇಂಥ ಮೈಸೂರು ವಿಶ್ವವಿದ್ಯಾಲಯದ ಮೊದಲ ಕುಲಪತಿಗಳು ನೋಡಿ ಅವರೇ ನಾಲ್ವಡಿ ಕೃಷ್ಣರಾಜ ಒಡೆಯರು. ನೋಡಿ, ಇದು ಆದ್ಮೇಲೆ ಬರ್ತದೆ ಮಹಿಳಾ ವಿಶ್ವವಿದ್ಯಾಲಯ. ಈ ಮಹಿಳಾ ವಿಶ್ವವಿದ್ಯಾಲಯ ಇರೋದು ಎಸ್ ಎಲ್ಲಿ ಅಂತ ಕೇಳಿದ್ರೆ, ನಮ್ಮ ಎಸ್ ಕರ್ನಾಟಕದ ಮಹಿಳಾ ವಿಶ್ವವಿದ್ಯಾಲಯ ಇರೋದು ಎಲ್ಲಿ ಅಂತ ಕೇಳಿದ್ರೆ ವಿಜಯಪುರದಲ್ಲಿ. ನೋಡಿ, ಈ ಮಹಿಳಾ ವಿಶ್ವವಿದ್ಯಾಲಯವನ್ನ 2003ರಲ್ಲಿ ಸ್ಥಾಪನೆ ಮಾಡ್ಯಾರ. ಈ ಮಹಿಳಾ ವಿಶ್ವವಿದ್ಯಾಲಯವನ್ನ 2003ರಲ್ಲಿ ಸ್ಥಾಪನೆ ಮಾಡ್ಯಾರ. 2017ರಲ್ಲಿ ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ, ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಅಂತೇಳಿ ಹೆಸರನ್ನ ನಾಮಕರಣ ಮಾಡ್ಯಾರ. ಹಾಗಾದ್ರೆ ಕರ್ನಾಟಕದಲ್ಲಿ ಏಕೈಕ ಮಹಿಳಾ ವಿಶ್ವವಿದ್ಯಾಲಯ ಅದು ಬಿಜಾಪುರದಲ್ಲಿರುವಂತಹ ಮಹಿಳಾ ಅಕ್ಕ ಮಹಾದೇವಿಯ ಮಹಿಳಾ ವಿಶ್ವವಿದ್ಯಾಲಯ. ಹಾಗಾದ್ರೆ ಅದರ ಧ್ಯೇಯವಾಕ್ಯ ಸ್ತ್ರೀ ಶಿಕ್ಷಣಂ ಸರ್ವ ಶಿಕ್ಷಣಂ. ಸ್ತ್ರೀ ಶಿಕ್ಷಣಂ ಸರ್ವ ಶಿಕ್ಷಣಂ ಇದರ ಧ್ಯೇಯವಾಕ್ಯವಾಗ್ಯದ. ಇದು ಅಷ್ಟೇ ಅಲ್ಲ, ಇವೆಲ್ಲ ತುಂಬಾ ಇವು ಆದ್ಮೇಲೆ ಬೇರೆ ಬೇರೆ ಕೂಡ ಎಲ್ಲ ಯೂನಿವರ್ಸಿಟಿಯ ಎಸ್ ಆ ಯೂನಿವರ್ಸಿಟಿಯ ಧ್ಯೇಯವಾಕ್ಯ, ಆ ಯೂನಿವರ್ಸಿಟಿಯ ಕ್ಯಾಂಪಸ್ಸು, ಆ ಯೂನಿವರ್ಸಿಟಿಯ ಮೊದಲ ಕುಲಪತಿಗಳು, ಉಪಕುಲಪತಿಗಳು, ಇವನ್ನೆಲ್ಲ ವೈಸ್ ಚಾನ್ಸಲರ್ ಇವು ನೋಡ್ಕೊತ ಬರ್ಬೇಕು. ಇದನ್ನ ಎಕ್ಸಾಮಿಗೆ ಕೇಳ್ಯಾರ. ಇದು ಕರೆಂಟ್ ಅಫೇರ್ಸ್ ಗಿಂತ GKದಾಗ ಬರುವಂತ ಪಾಯಿಂಟ್. ಸರಿ, ಹಾಗಾದ್ರೆ ನೋಡೋಣ, ಈ ಚಿತ್ರವನ್ನು ಒಂದು ಕ್ಷಣ ನೋಡಿಬಿಟ್ರಿ. ಇದು ಹಂಪಿ ವಿಶ್ವವಿದ್ಯಾಲಯ ಅಥವಾ ಕನ್ನಡ ವಿಶ್ವವಿದ್ಯಾಲಯ ಅಂತ ಕರಿತೇವಲ್ಲ, ಅದೇ ನೋಡಿ ಇದು. ಇದು ಆದ್ಮೇಲೆ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಹೋಗೋಣ. 12ನೇ ಕ್ವಶನ್ ಇದೆ ನೋಡಿ.
ಏನಂತಿದೆ? ಇತ್ತೀಚೆಗೆ ನೂತನವಾಗಿ ಲೋಕಸಭೆಯ ಸಭಾಧ್ಯಕ್ಷರಾಗಿ ನೇಮಕಗೊಂಡವರು ಯಾರು? ನೋಡಿ, ಲೋಕಸಭೆಯ ಸಭಾಧ್ಯಕ್ಷರು ಅಂದ್ರೆ 18ನೆಯ ಲೋಕಸಭೆಯ ಸಭಾಧ್ಯಕ್ಷರಾಗಿ ನೇಮಕಗೊಂಡವರು. ಇಲ್ಲಿ ಆಲ್ರೆಡಿ ಇಮೇಜ್ ಇದೆ, ಇವ್ರು ನೋಡಿದ್ರೆ ಕಂಡು ಹಿಡಿಬಹುದು. ಆದ್ರೆ ಇಂಥವನ್ನೆಲ್ಲ ನೋಡುದಿಲ್ಲ ನಾವು. ಇವ್ರು ನೋಡಕ್ ಟೈಮ್ ಇಲ್ಲ ನಮಗ. ಆಹಾ, ಎಲ್ಲಿ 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 ಭಾಳ ಅಂದ್ರೆ ಅದೇ ಮೋದಿಜಿ, ಅದೇ ಸಿದ್ದರಾಮಯ್ಯ, ಅದೇ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಇವೇ ಕೆಲವಷ್ಟು ಮುಖಗಳು ನಮ್ಮ ಪರಿಚಯ. ಇವರೆಲ್ಲ ಲೆಕ್ಕಕ್ಕೆ ಎಲ್ಲ ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ, ಇಂಥವೆಲ್ಲ ಗೊತ್ತಿಲ್ಲ. ಏನೋ ಜಾಸ್ತಿ ನೋಡ್ತಾ ಇದ್ರೆ ಮಾತ್ರ ಎಸ್ ಗೊತ್ತಿರ್ತದೆ. ರೆಗ್ಯುಲರ್ ಆಗಿ ಓದೋರಿಗೆ, ರೆಗ್ಯುಲರ್ ಆಗಿ ವಾರ್ತಾ ನೋಡೋರಿಗೆ, ಸ್ವಲ್ಪ ಪೊಲಿಟಿಕಲ್ ಜಾಸ್ತಿ ಆಸಕ್ತಿ ಉಳ್ಳಂತ ಕ್ಯಾಂಡಿಡೇಟ್ ಗೊತ್ತಾಗ್ತಾ ಹೋಗುತ್ತಾ. ಎಸ್, ಹಾಗಾದ್ರೆ ನೋಡಿ, 18ನೇ ಅಂದ್ರೆ ಪ್ರಸ್ತುತ ಈ ಲೋಕಸಭೆಯ ಸಭಾಧ್ಯಕ್ಷರಾಗಿ ನೇಮಕಗೊಂಡವರು. ಎ ಇದೆ ಓಂ ಬಿರ್ಲಾ, ಇನ್ನು ಬಿ ಇದೆ ಹರಿವಂಶ ನಾರಾಯಣ್ ಸಿಂಗ್, ಇನ್ನು ಸಿ ಇದೆ ಸುಮನ್ ಕೆ ಬೆರ್ರಿ, ಇನ್ನ ಗಿರೀಶ್ ಚಂದ್ರ ಮುರ್ಮಾ. ನೋಡ್ರಿ, ಆದ್ರೆ ಹೇಳಿದ್ನೆಲ್ಲ ನಾನು, ಕರೆಂಟ್ ಅಫೇರ್ಸ್ ಒಟ್ಟು ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂತ ಪಾಯಿಂಟ್ಗಳು ನೀವು ರೆಗ್ಯುಲರ್ ಆಗಿ ಓದ್ತಾ ಇದ್ದಂದ್ರೆ ಯಾರು ಆನ್ಸರ್ ಅನ್ನೋದ್ಗಿಂತನೂ ಯಾರು ಅಲ್ಲ ಅಂತ ತೆಗೆದೊಗಿಬಹುದು ನೀವು. ನೋಡಿ, ಇವ್ರು ನೋಡಿ, ಈಗ ಇದಕ್ಕೆ ಲೋಕಸಭೆಯ ಸಭಾಧ್ಯಕ್ಷರು, ಪ್ರಸ್ತುತ ಲೋಕಸಭೆಯ ಸ್ಪೀಕರ್ ಅಂತೇಳಿ ನೋಡ್ತಾ ಹೋದರೆ ಅದಕ್ಕೆ ಸರಿಯಾದ ಆನ್ಸರು ಓಂ ಬಿರ್ಲಾ. ಅದಕ್ಕೆ ಸರಿಯಾದ ಆನ್ಸರ್ ಯಾವ್ದಂದ್ರೆ ಓಂ ಬಿರ್ಲಾ. ಮತ್ತೆ ಅವರೇ ನೇಮಕಗೊಂಡಿದ್ದಾರೆ. ಇದಕ್ಕೆ ಸರಿಯಾದ ಆನ್ಸರ್ ಓಂ ಬಿರ್ಲಾ. ಎಸ್, ನಿಮ್ಗೆ ಗೊತ್ತಾಗುವಂತದ್ದು. ಸರ್, ಹಾಗಾದ್ರೆ ಈ ಹರಿವಂಶ ನಾರಾಯಣ ಸಿಂಗ್ ಯಾರು? ಎಸ್, ಹರಿವಂಶ ಇವರು ಎಸ್ ರಾಜ್ಯಸಭೆಯ ಉಪಾಧ್ಯಕ್ಷರು, ವೈಸ್ ಸ್ಪೀಕರ್. ಸರ್, ಹಾಗಾದ್ರೆ ರಾಜ್ಯಸಭೆಯ ಸ್ಪೀಕರ್ ಅಥವಾ ರಾಜ್ಯಸಭೆಯ ಸಭಾಧ್ಯಕ್ಷರು ಅಂದ್ರೆ ಆಟೋಮೆಟಿಕ್ಲಿ ಅಲ್ಲಿ ಉಪರಾಷ್ಟ್ರಪತಿಗಳೇನಿದಾರಲ್ಲ, ಆ ಉಪರಾಷ್ಟ್ರಪತಿಗಳೇ ರಾಷ್ಟ್ರಪತಿಗಳ ಅಧ್ಯಕ್ಷರು. ಅದಂದ್ರೆ ಈ ಉಪರಾಷ್ಟ್ರಪತಿಗಳೇ ರಾಜ್ಯಸಭೆಯ ಸ್ಪೀಕರ್ ಆಗಿರ್ತಾರೆ. ಸೊ ಆದ್ರೆ ಇವರು ವೈಸ್ ಸ್ಪೀಕರ್. ಇನ್ನು ಸುಮನ್ ಕೆ ಬೆರ್ರಿ ನೀತಿ ಆಯೋಗದ, ನೋಡಿ, ನೀತಿ ಆಯೋಗದ ಎಕ್ಸ್ ಅಲ್ಲಿ ಸಂಬಂಧಪಟ್ಟಂತವ್ರು. ಇನ್ನ ಗಿರೀಶ್ ಚಂದ್ರ ಮುರ್ಮಾ ಅಂತ ಹೇಳಿದ್ದಾರೆ. ಈ ಗಿರೀಶ್ ಚಂದ್ರ ಮುರ್ಮಾ ಪ್ರಸ್ತುತ CAG, Controller and Auditor General ಅಂತ ಕರಿತಾ ಹೋಗ್ತೀವಿ. CAG ಹೇಳಿ ನೋಡೋಣ. CAG Girish Chandra Murmu CAG. ಈ CAG ಕುರಿತು, ಪ್ರಸ್ತುತ CAG ಕುರಿತು ಸಂವಿಧಾನದಲ್ಲಿ ಯಾವ ಭಾಗ, ಯಾವ ವಿಧಿ ಹೇಳುತ್ತದೆ ಹೇಳಿ ನೋಡೋಣ. CAG ಕುರಿತು ಸಂವಿಧಾನದ 148ನೇ ವಿಧಿ ನೋಡಿ, ಇದು ಹೇಳ್ತಾ ಬರ್ತದ, ಇದು ನಿಮ್ಗೆ ಗೊತ್ತಾಗ್ತಾ ಬರ್ಬೇಕು. ಓಕೆ, ನೋಡಿ, ಹಾಗಾದ್ರೆ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಕ್ವಶನ್ ನೋಡಿ, ಇದು ನಿಮ್ ಕರೆಂಟ್ ಅಫೇರ್ಸ್ ಅಲ್ಲಿ ಇರೋದು. FAO ಅಂದ್ರೆ Food and Agricultural Organisation. Food and Agricultural Organisation ನ ಕೇಂದ್ರ ಕಚೇರಿ ಇರುವ ಸ್ಥಳ ಅಂತ ಹೇಳ್ತಾನೆ ನೋಡಿ.
FAO, food and agricultural, ಆಹಾರ ನೋಡಿ, ಆಹಾರ ಮತ್ತು ಕೃಷಿ ಸಂಸ್ಥೆ ಅನ್ಬಹುದು. ಇದು ಇರೋದರ ಕೇಂದ್ರ ಕಚೇರಿ ನ್ಯೂಯಾರ್ಕ್, ರೋಮ್, ಪ್ಯಾರಿಸ್, ಜಿನೇವಾ. ನೋಡಿ, ಇದಕ್ಕೆ ಸರಿಯಾದ ಆನ್ಸರು ಸ್ನೇಹಿತರೆ, ಈ FAOನ ಕೇಂದ್ರ ಕಚೇರಿ ಇರೋದು ರೋಮ್ ಒಳಗಡೆ. ಒಂದು ಟ್ರಿಕ್ಸ್ ನೆನ್ಪಿಟ್ಕೊಡ್ರಿ, ಏನಾದ್ರೂ ಕೃಷಿಗೆ ಸಂಬಂಧಪಟ್ಟದ್ದು ಏನೇ ಬಂದ್ರು ಅದರ ಕೇಂದ್ರ ಕಚೇರಿ ರೋಮ್ನ್ಯಾಗ ಅದ ನೋಡ್ರಿ. ಕೃಷಿಗೆ ಸಂಬಂಧಪಟ್ಟಂತಹ ಅತಿ ಹೆಚ್ಚು, ಕೃಷಿಗೆ ಸಂಬಂಧಪಟ್ಟ ಯಾವುದೇ ಕೇಂದ್ರ ಕಚೇರಿ ಬಂದ್ರೆ ಅದಕ್ಕೆ ಅತಿ ಹೆಚ್ಚು ಸರಿಯಾದ ಆನ್ಸರು ಅದಕ್ಕೆ ರೋಮ್ ಆಗುತ್ತೆ ನೋಡ್ರಿ. ಈಗ ಇಲ್ಲಿ ಫುಡ್ ಅಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ ಕೇಂದ್ರ ಕಚೇರಿ ಇರೋದು ರೋಮ್ ಒಳಗಡೆ. ಸರ್, ಹಾಗಾದ್ರೆ ನ್ಯೂಯಾರ್ಕ್ ಒಳಗಡೆ ಏನು? UNO ನೋಡಿ, UNO ಅಂದ್ರೆ ವಿಶ್ವಸಂಸ್ಥೆ, ಯುನೈಟೆಡ್ ನೇಷನ್ ಆಫ್ ಆರ್ಗನೈಸೇಷನ್, ವಿಶ್ವಸಂಸ್ಥೆ ಅಂತ ಕರಿತೇವಲ್ಲ, ಆ ವಿಶ್ವಸಂಸ್ಥೆ ಇರೋದು ನ್ಯೂಯಾರ್ಕ್ ಒಳಗಡೆ, ಅಮೆರಿಕದ ನ್ಯೂಯಾರ್ಕ್ ಒಳಗಡೆ. ನ್ಯೂಯಾರ್ಕ್ ಇರೋದು ಹಡ್ಸನ್ ನದಿಯ ದಡದ ಮೇಲೆ ನೋಡಿ. ಅದೇ ರೀತಿ ನೆಕ್ಸ್ಟ್ ನಾವು ಹೇಳ್ತೇವೆ ಪ್ಯಾರಿಸ್. ಈ ಪ್ಯಾರಿಸ್ನಲ್ಲಿ ಒಲಿಂಪಿಕ್ಸ್ ನಡೆದಾವ, ಪ್ರಸ್ತುತ ಒಲಿಂಪಿಕ್ಸ್. ಅಷ್ಟೇ ಅಲ್ಲ, ಈ ಪ್ಯಾರಿಸ್ನಲ್ಲಿ ಆವಾಗಲೇ ನೋಡಿದೇವೆ ನಾವು ಯುನೆಸ್ಕೋದ ಕೇಂದ್ರ ಕಚೇರಿ, ಯುನೆಸ್ಕೋದ ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ ಒಳಗಡೆ. ಇನ್ನು ಜಿನೇವಾ ಅಂತ ಬರ್ತದೆ, WTO, World Trade Organization, WHO, World Health Organization, ಇವು ಎರಡರ ಕೇಂದ್ರ ಕಚೇರಿ ಇರುವುದು ಜಿನೇವಾದೊಳಗಡೆ ನೋಡಿ. ಇವುಗಳನ್ನ ಕೇಳಬಹುದು. ಇವುಗಳನ್ನ ಸಪರೇಟ್ ಬಟ್ ನಾನು GK class ಮಾಡ್ತೇನೆ, ಜಸ್ಟ್ ಕರೆಂಟ್ ಅಫೇರ್ಸ್ ಸಂಬಂಧಪಟ್ಟಂತೆ ನೋಡಿ. ಓಕೆ, ಸರಿ, ಹಾಗಾದ್ರೆ ನೆಕ್ಸ್ಟ್ ನೋಡೋಣ ಸರ್. ನೆಕ್ಸ್ಟ್ ಏನು ನೋಡಿ, ಇನ್ನೊಂದು ಕ್ವಶನ್ ಇದೆ ನೋಡಿ. ಇತ್ತೀಚೆಗೆ ಬುದ್ಧದೇವ ಭಟ್ಟಾಚಾರ್ಯ ನೋಡಿ, ಇತ್ತೀಚೆಗೆ ಬುದ್ಧದೇವ ಭಟ್ಟಾಚಾರ್ಯ ಮರಣ ಹೊಂದಿದರು. ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದವರು? ಇದು ಕೂಡ ಆಗಸ್ಟ್ ತಿಂಗಳದೊಳಗಡೆ ಬರೋದು. ಆಗಸ್ಟ್ ತಿಂಗಳದೊಳಗಡೆ ಟೋಟಲಿ ಒಂದು 30 ಕ್ವಶನ್ಸ್ ಮಾಡೀನ್ರಿ. ಈ 30 ಕ್ವಶನ್ ಒಳಗಡೆ ಸುಮಾರು ಒಂದು 100 ಕ್ವಶನ್ ಡಿಸ್ಕಷನ್ ಮಾಡೀನಿ. ಕ್ವಶನ್ ಇರೋದು 30, ಅದು 360 ಆಂಗಲ್ 100 ಕ್ವಶನ್ ಡಿಸ್ಕಷನ್ ಮಾಡೀನಿ. ಈ 100 ಕ್ವಶನ್ ನೋಡಿದ ಕರೆ ಆದ್ರೆ ಆಗಸ್ಟ್ದೊಳಗಡೆ ಮ್ಯಾಕ್ಸಿಮಮ್ ಇದು ಕವರ್ ಆಗುತ್ತೆ ಕರೆಂಟ್ ಅಫೇರ್ಸ್. ಇದನ್ನ ಬಿಟ್ಟು ಬೇರೆ ಬೇಡವೇ ಬೇಡ. ಇಷ್ಟು ಮ್ಯಾಕ್ಸಿಮಮ್ ವಿಲೇಜ್ ಅಕೌಂಟೆಂಟ್, PDO, KAS ಪ್ರಿಲಿಮಿನರಿಗೆ maximum ಇಂಥ ನೋಡ್ಕೋಬೇಕು. ಅದನ್ನ ಬಿಟ್ಟು ಬರೀ ಯಾವ್ದು ಸಣ್ಣ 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 ಪಾಯಿಂಟ್ ಬೇಡ ನೋಡಿ. ಹಾಗಾದ್ರೆ ಇವರು ಬುದ್ಧದೇವ ಭಟ್ಟಾಚಾರ್ಯ ಸಂಬಂಧಪಟ್ಟಿದ್ದು ರಾಜಕೀಯನ ಅಥವಾ ಕಲೆ ಮತ್ತು ವಾಸ್ತುಶಿಲ್ಪನ, ಸಾಹಿತ್ಯನ, ಕ್ರೀಡೆನ ಅಂತೇಳಿ ನೋಡ್ತಾ ಹೋದ್ರೆ ಈ ಬುದ್ಧದೇವ ಭಟ್ಟಾಚಾರ್ಯ ಸಂಬಂಧಪಟ್ಟಿರುವಂತದ್ದು ರಾಜಕೀಯಕ್ಕೆ. ಎದಕ್ಕೆ? ರಾಜಕೀಯಕ್ಕೆ. ಯಾಕಂದ್ರೆ ಪಶ್ಚಿಮ ಬಂಗಾಳದ CM ಆಗಿ ಕಾರ್ಯನಿರ್ವಹಿಸಿದ್ರು, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು ಇವರು. ಇಲ್ಲಿದಾರಲ್ಲ ಇವರೇ ನೋಡಿ. ಎಲ್ಲಿದು? ಪಶ್ಚಿಮ ಬಂಗಾಳ ನೋಡಿ.
ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಯಾಗಿ CM ಆಗಿ ಕಾರ್ಯನಿರ್ವಹಿಸಿದವರು. ನಿಮ್ಗೆ ಗೊತ್ತಾದ ಪಶ್ಚಿಮ ಬಂಗಾಳದ ರಾಜಧಾನಿ ಕಲ್ಕತ್ತಾ. ಕಲ್ಕತ್ತಾ ಇರುವುದು ಹೂಗ್ಲಿ ನದಿಯ ದಡದ ಮೇಲೆ. ಹೌದಾ? ಯಾವ ನದಿ ದಡದ ಮೇಲೆ? ಹೂಗ್ಲಿ ನದಿಯ ದಡದ ಮೇಲೆ. ಈ ಕಲ್ಕತ್ತಾವನ್ನ ಸಿಟಿ ಆಫ್ ಜಾಯ್ ಅಂತ ಕರಿತಾ ಹೋಗ್ತಾರೆ. ಸಿಟಿ ಆಫ್ ಜಾಯ್ ನೋಡಿ. ಕಲ್ಕತ್ತಾವನ್ನ ಅರಮನೆಗಳ ನಗರ ಅಂತ ಕರೀತಾರೆ, ಅರಮನೆಗಳ ನಗರ ಅಂತ ಕರಿತಾ ಹೋಗ್ತಾರೆ ನೋಡಿ. ಸರಿ, ಇದು ನಿಮ್ಗೆ ಗೊತ್ತಾಗ್ತಾ ಬರ್ಬೇಕು. ಹಾಗಾದ್ರೆ ನೋಡೋಣ ನೆಕ್ಸ್ಟ್ ಕ್ವಶನ್ ಇಲ್ಲಿದೆ ನೋಡ್ರಿ. ತುಂಬಾ ನೀವು ಇವತ್ತು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದು ಒಳ್ಳೆಯ ಮೋಟಿವೇಶನ್. ಯಾರು ಇಲ್ಲಿದ್ದಾರೆ ನೋಡಿ, ವಿನೇಶಾ ಪೋಗಟ್. ವಿನೇಶಾ ಪೋಗಟ್ ಅವರು ಇತ್ತೀಚೆಗೆ ತಮ್ಮ ಕ್ರೀಡೆಯಿಂದ, ತಮ್ಮ ಈ ವೃತ್ತಿಯಿಂದ ನಿವೃತ್ತಿಯನ್ನು ಘೋಷಿಸಿದರು. ಆದರೆ ಅದರ ಮುಂದಿನ ಸಿಚುವೇಶನ್ ಹೇಳ್ತೀನಿ. ಹಾಗಾದ್ರೆ ಅವರು ಯಾವ ಕ್ರೀಡೆಗೆ ಸಂಬಂಧಪಟ್ಟವರು ನೋಡಿ. ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟವರು ಅಂತ ಎಲ್ಲರೂ ಹೇಳ್ತಾರೆ ಅನ್ಕೊಳ್ತೀನಿ, ಎಲ್ಲರಿಗೂ ಗೊತ್ತಿರುವಂತದ್ದು, ಪ್ರತಿದಿನ ಇವತ್ತು ಕರೆಂಟ್ ಅಫೇರ್ಸ್ ನ್ಯೂಸ್ ಅಲ್ಲಿ ಇರೋದು ನೋಡಿ. ಇದಕ್ಕೆ ಎ ಇದೆ ಜಾವ್ಲಿನ್ ಥ್ರೋ ಅಂತೇಳಿ, ಬಿ ಇದೆ ಕುಸ್ತಿ ಅಂತೇಳಿ, ಸಿ ಇದೆ ಬ್ಯಾಡ್ಮಿಂಟನ್ ಅಂತೇಳಿ, ಇನ್ನ ಚೆಸ್ ಅಂತ ಹೇಳಿದೆ ನೋಡಿ. ವಿನೇಶಾ ಪೋಗಟ್ ಸ್ನೇಹಿತರೆ, ಈ ಮಹಿಳೆ ಸಂಬಂಧಪಟ್ಟಿದ್ದು ಸರಿಯಾದ ಆನ್ಸರು ಅದು ಯಾವುದು ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರುವಂತದ್ದೇ ಯಾವುದು? ಕುಸ್ತಿ. ಸರಿ, ಯಾಕೆ ಸುದ್ದಿಯಲ್ಲಿದ್ದಾರೆ ನೋಡಿ. ಯಾಕೆ ಸುದ್ದಿಯಲ್ಲಿದ್ದಾರೆ ಅಂದ್ರೆ ಪ್ಯಾರಿಸ್ನಲ್ಲಿ ನಡೆದಿರುವಂತಹ ಒಲಿಂಪಿಕ್ಸ್ ಕ್ರೀಡೆಗೆ ಕುಸ್ತಿ 50 kg ವಿಭಾಗದಲ್ಲಿ ಭಾಗಿಯಾಗಿದ್ರು. 50 kg ವಿಭಾಗದಲ್ಲಿ ಭಾಗಿಯಾಗಿದ್ರು. ಭಾಗಿಯಾಗಿ ಸ್ನೇಹಿತರೆ ಎಲ್ಲರನ್ನೂ ಸೋಲಿಸಿ ನೋಡಿ, ಎಲ್ಲರನ್ನ ಸೋಲಿಸಿ ಫೈನಲ್ಗೆ ಹೋಗಿದ್ರು. ಫೈನಲ್ಗೆ ಹೋಗಿದ್ರು. ಇನ್ನೇನು ಫೈನಲ್ ಅನ್ನು ಹೊಡೆದು ಇನ್ನೇನು ಚಿನ್ನದ ಪದಕ ಹಾಕೊಂಡು ಬರಬೇಕು ಅನ್ನೋ ತೂಕವನ್ನು ನೋಡಿದಾಗ ಜಸ್ಟ್ ಅಪಿ 50 kgಗೆ 100 ಗ್ರಾಮ್ ನೋಡಿ, 50 kgಗೆ 100 ಗ್ರಾಮ್ ಜಾಸ್ತಿ ಆಗಿದ್ರು ನೋಡ್ರಿ. ಜಸ್ಟ್ 100 ಗ್ರಾಮ್, 100 ಗ್ರಾಮ್ ಈಗ ಒಂದು ತೊಲಿ ಅಂತ ಕರಿತೇವಲ್ಲ, 10 ಗ್ರಾಮ್, 10 ತೊಲಿ ಬಂಗಾರ ಅಂತ ಕರೆಯಲ್ಲ, ಹಂಗ ಜಸ್ಟ್ 100 ಗ್ರಾಮ್ ನೋಡಿ. ಒಂದು ಕೆಜಿನೂ ಅಲ್ಲ, ಒಂದು ಕೆಜಿ ಅಂದ್ರೆ ಮತ್ತೆ ಎಷ್ಟು ಸಾವಿರ ಗ್ರಾಮ್ ಆಯ್ತು. ಇವರು ಜಸ್ಟ್ 100 ಗ್ರಾಮ್ ಜಾಸ್ತಿ ಆಗಿದ್ದಕ್ಕ ಸ್ನೇಹಿತರೆ ಆ ಕ್ರೀಡೆಯಿಂದನೇ ಹೊರಬೀಳಬೇಕಾಯ್ತು ನೋಡಿ. ಅಲ್ಲಿಯ ವೈದ್ಯಾಧಿಕಾರಿಗಳು ಎಷ್ಟು ಸಾಧ್ಯ ಮಾಡಿದ್ರು, ತಲೆಯಲ್ಲಿರುವಂತ ಎಲ್ಲಾ ಕೂದಲ ಕಟ್ಟು ಮಾಡಕ್ ನೋಡಿದ್ರು, ಎಷ್ಟು ಸಾಧ್ಯವಾಗುತ್ತೋ ಒಟ್ಟು 50 ತರಕ್ ನೋಡಿದ್ರು, ಮ್ಯಾಕ್ಸಿಮಮ್ ಊಟ ಡಯಟ್ ಮಾಡಿಸಿದ್ರು.
ಎಲ್ಲ ಮಾಡಿಸಿದ್ರು 100 ಗ್ರಾಮ್ ಮಾತ್ರ ಕಡಿಮೆ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಅಲ್ಲಿ ಏನಾಯ್ತು? ರೂಲ್ಸ್ ಅಂದ್ರೆ ರೂಲ್ಸು. ಆ 50 ಕೆಜಿ ವಿಭಾಗದಲ್ಲಿ ಫೈನಲ್ ಹೋಗಿರುವಂತ ವಿನೇಶ್ ಫೋಗಟ್ ಅವರು ಆಸೆ ಒಂದು ಕ್ಷಣದಲ್ಲಿ ಭಗ್ನ ಆಗಿಬಿಡ್ತು. ಎಷ್ಟು? ಕೇವಲ ಒಂದು ಹೊತ್ತಿನ ಊಟ, ಒಂದು ಹೊತ್ತಿನ ಊಟ ಕೂಡ ಜಾಸ್ತಿ ಇರ್ತದೆ 100 ಗ್ರಾಮ್ಗಿಂತನೂ. ಅಷ್ಟು ತೂಕದಲ್ಲಿ ಎಸ್ ಆ ಒಂದು ಸ್ಪರ್ಧೆಯಿಂದ ಅಪಿ ಏನಾದರೂ ಹೊರಗೆ ಬಂದ್ರು, ಫೈನಲ್ ಇಂದ ಹೊರಗೆ ಬಂದ್ರು. ಆದ್ರೆ ನಿನ್ನೆ ನಮ್ಮ ವಾಪಸ್ ನಮ್ಮ ಕಮಿಟಿ ಇವರು ಏನ್ ಮಾಡಿದ್ದಾರೆ? ಕೋರ್ಟಿಗೆ ಹೋಗಿದ್ದಾರೆ. ಏನಿಲ್ಲ, ಅಟ್ಲೀಸ್ಟ್ ಅವರು ಸೆಕೆಂಡ್ ಬಂದಿದ್ದಾರೆ. ಇವರಿಗೆ ಸೆಕೆಂಡ್ ಅಂತಾದರೂ ಕೂಡ ಸೆಕೆಂಡ್ ಈ ಬೆಳ್ಳಿ ಪದಕವನ್ನಾದ್ರೂ ಕೂಡ ಇನ್ನೊಬ್ರ ಜೊತೆ, ಇನ್ನೊಬ್ರು ಸೆಕೆಂಡ್ ಇದಾರಲ್ಲ ಅವ್ರ ಜೊತೆನಾದ್ರೂ ಕೂಡ ಹಂಚಿಕೊಳ್ಳೋಕೆ ಅವಕಾಶ ಕೊಡ್ರಿ, ಇವ್ರಿಗೂ ಕೂಡ ಸೆಕೆಂಡ್ ಸ್ಥಾನಮಾನವನ್ನ ನೀಡ್ರಿ ಅಂತೇಳಿ ಕೋರ್ಟ್ ಮೊರೆ ಹೋಗಿದ್ದಾರೆ. ಅದು ರಿಸಲ್ಟ್ ಏನಾಗಿದೆ ಇವತ್ತು ನೋಡ್ಬೋದು. ಆದ್ರೂ ಕೂಡ ನಮ್ಮ ಇವರು ನೋಡಿ, ನಮ್ಮ ಭಾರತ ಸರ್ಕಾರ ವಿನೇಶ್ ಫೋಗಟ್ ಅವರು 100 ಗ್ರಾಮದಲ್ಲಿ ಮಿಸ್ ಆಗಿದೆ. ಆದ್ರೆ ಇವರಿಗೆ ನಾವು ಬೆಳ್ಳಿ ಪದಕವನ್ನ ಗೆದ್ದಂತಹ ಮಹಿಳೆ ಅನ್ಕೊಂಡು ಬೆಳ್ಳಿ ಪದಕ ಗೆದ್ದವ್ರು ಏನು ಸನ್ಮಾನ ಮಾಡ್ತಿದ್ದೇವಲ್ಲ ಅದೇ ಸನ್ಮಾನವನ್ನ ಮಾಡೋಣ ಅಂತೇಳಿ ಎಸ್ ಸರ್ಕಾರ, ಭಾರತ ಸರ್ಕಾರ ಮತ್ತು ಇವರು ಹರಿಯಾಣ ರಾಜ್ಯದವರು, ಹರಿಯಾಣ ರಾಜ್ಯ ಸರ್ಕಾರ ಕೂಡ ಎಸ್ ಇವರು ಬೆಳ್ಳಿಯನ್ನು ಗೆದ್ದುಕೊಂಡು ನಮ್ಮ ರಾಜ್ಯಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಸೆಕೆಂಡ್ ಪ್ರೈಸ್ ಗೆದ್ದವ್ರಿಗೆ 4 ಕೋಟಿ ಅಮೌಂಟ್ ಅನ್ನು ಕೊಡ್ತೀನಿ ಅಂದಿತ್ತು ಹರಿಯಾಣ ಸರ್ಕಾರ. ಫಸ್ಟ್ ಪ್ರೈಸ್ ನೋಡಿ, ಗೋಲ್ಡ್ ತಗೊಂಡು ಬಂದವ್ರಿಗೆ 6 ಕೋಟಿ, ಸಿಲ್ವರ್ ತಗೊಂಡ್ ಬಂದವ್ರಿಗೆ 4 ಕೋಟಿ, ಥರ್ಡ್ ಪ್ರೈಸ್ ಬಂದವ್ರಿಗೆ ಎಸ್ 2.5 ಕೋಟಿ ಅಮೌಂಟ್ ಕೊಡ್ತೀನಿ ಅಂದಿದ್ರು. ಇವರು ಕೂಡ ಎಸ್ ನಾವು ಆಲ್ರೆಡಿ ಬೆಳ್ಳಿ ಗೆದ್ದು ಬಂದಾರ, ಇವರಿಗೆ 4 ಕೋಟಿ ಕೊಡ್ತೀವಿ ಅಂತೇಳಿ ಹರಿಯಾಣ ಸರ್ಕಾರ ಹೇಳಿದ್ರು. ಇಡೀ ಭಾರತ ಸರ್ಕಾರ ಮತ್ತು ಹರಿಯಾಣ ಸರ್ಕಾರ, ರಾಜ್ಯ ಸರ್ಕಾರ ಇವರು ಒಲಿಂಪಿಕ್ಸ್ ನಲ್ಲಿ ಬೆಳ್ಳಿ ಗೆದ್ದಾರೆ ಅನ್ನೋ ರೀತಿಯಲ್ಲಿ ಎಸ್ ಇದು ನೋಡ್ರಪ್ಪ. ಆದ್ರೂ ಕೂಡ ಈ ವಿನೇಶ್ ಫೋಗಟ್ ಅವರು ಪಟ್ಟಿರುವಂತಹ ಶ್ರಮ ಇದು ಬ್ಯಾಡ್ ಲಕ್ ಅಂದ್ರೆ. ಆದ್ರೂ ಕೂಡ ನಾನು ಅಂಜಿಲ್ಲ, ನಾನು ಹೊಡೆದೇ ಬಿಡ್ತೀನಿ, ನಾನು ಆಡಿದ್ದೆ ಅಂದ್ರೆ ನಾನು ಫೈನಲ್ ಬಂದೇ ಬರ್ತೀನಿ ಅನ್ನುವಂಥವ್ರು. ಸೊ ಇದಕ್ಕೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದಾರೆ, ಬಂದೇ ಬರ್ಬೋದು. ಇವರು ಸಂಬಂಧಪಟ್ಟಿದ್ದೇ ಕುಸ್ತಿಗೆ, ಇವರು ಸಂಬಂಧಪಟ್ಟದ್ದು ಯಾವ ಕ್ಷೇತ್ರಕ್ಕೆ? ಕುಸ್ತಿಗೆ ನೋಡಿ. ಓಕೆ, ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್, 2024ರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ ನಲ್ಲಿ ನೋಡಿ ಪುರುಷರ ಸಿಂಗಲ್ ಚಾಂಪಿಯನ್ ಆದವ್ರು ಯಾರು? ನೋಡಿ, ಪುರುಷರ ವಿಭಾಗದಲ್ಲಿ ಚಾಂಪಿಯನ್ ಆದವ್ರು ಯಾರು ನೋಡಿ, ಇದನ್ನ ಕೇಳ್ತಾ ಹೋಗ್ತಾನೆ ನೋಡಿ. ಎ ಆಪ್ಷನ್ ಇದೆ ಕಾರ್ಲೋಸ್ ಅಲ್ಕರಾಜ್, ಸ್ಪೇನ್ ದೇಶದವರು, ಇಲ್ಲ ಅಲೆಕ್ಸಾಂಡರ್ ಜ್ವೆರೇವಾ ಜರ್ಮನಿ ದೇಶದವರು. ಇನ್ನು ಸಿ ಹೇಳ್ತಾರೆ ಈಗ ಸ್ವಿಯಾಟೆಕ್ ಪೋಲೆಂಡ್ದವರು, ಇಲ್ಲ ಜಾಸ್ಮಿನ್ ಪೌಲಿನ್ ಇಟಲಿಯವರು. ಯಾರು ಗೆದ್ರು ನೋಡಿ. ನೋಡಿ ಏನ್ ಹೇಳ್ತಾರೆ, ಪುರುಷರ ಸಿಂಗಲ್ಸ್ ನೋಡಿ, ನಿಮ್ಗೆ ಆಟೋಮೆಟಿಕ್ಲಿ ರೆಗ್ಯುಲರ್ ಆಗಿ ಓದ್ತಾ ಇದ್ರೆ ಗೊತ್ತಾಗುತ್ತೆ. ಈಗ ಇವ್ರು ಎರಡು ಲೇಡೀಸ್, ಇವು ಇವು ಆಟೋಮೆಟಿಕ್ಲಿ ಈಗ ಸ್ವಿಯಾಟೆಕ್ ಮತ್ತು ಜಾಸ್ಮಿನ್ ಪೌಲಿನ್ ಅನ್ನೋರು ಇವೆರಡು ಲೇಡೀಸ್. ಇವು ನಾನು ಕೇಳಿದ್ದು ಪುರುಷರು, ಅವೆರಡು ಅಲ್ಲ ನೋಡ್ರಿ. ಹಾಗಾದ್ರೆ ಆಟೋಮೆಟಿಕ್ಲಿ ಇದಕ್ಕೆ ಸರಿಯಾದ ಆನ್ಸರ್ ಗೊತ್ತಿರಲಿ, ಅದುವೇ ಸ್ನೇಹಿತರೆ ಕಾರ್ಲೋಸ್ ಅಲ್ಕರಾಜ್ ಎನ್ನುವಂತಹ ಸ್ಪೇನ್ ದೇಶದವರು ಈ ಪುರುಷರ ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ ನಲ್ಲಿ ಎಸ್ ಪದಕದ ವಿಜೇತರು. ಯಾರನ್ನ ಸೋಲಿಸಿದ್ರು? ಈಗ ಜರ್ಮನಿ ದೇಶದ ಅಲೆಕ್ಸಾಂಡರ್ ಜ್ವೆರೇವ್ನನ್ನ ಸೋಲಿಸಿದರು ಇದು. ಅದೇ ರೀತಿ ಮಹಿಳೆಯರಲ್ಲಿ ನೋಡಿ, ಅದೇ ರೀತಿ ಮಹಿಳೆಯರಲ್ಲಿ ಚಾಂಪಿಯನ್ ಆದವರು ಎಸ್ ಈಗ ಸ್ವ್ಯಾಟೆಕ್ ಪೋಲ್ಯಾಂಡ್ ದೇಶದವರು, ಇವ್ರು ಚಾಂಪಿಯನ್ ಆದ್ರು. ಯಾವುದು? ಫ್ರೆಂಚ್ ಓಪನ್ ಮಹಿಳಾ ಸಿಂಗಲ್ ಚಾಂಪಿಯನ್ ನಲ್ಲಿ ಇವ್ರು ಗೆದ್ರು. ಪುರುಷರಲ್ಲಿ ಇವರು, ಮಹಿಳೆಯರಲ್ಲಿ ಇವರು. ಯಾರನ್ನ ಸೋಲಿಸಿದ್ರು? ಜಾಸ್ಮಿನ್ ಪಾವ್ಲಿನ್ ಅವ್ರನ್ನ ಸೋಲಿಸಿದ್ರು ನೋಡಿ. ಇವ್ರು ಸೋಲಿಸಿ ಪಡೆದ್ರು. ಇವರು ಪುರುಷರಲ್ಲಿ ಗೆದ್ರು, ಪುರುಷರಲ್ಲಿ ಗೆದ್ರು. ಹಾಗಾದ್ರೆ ಗೆದ್ದವರು ಇವರು ಪಡೆದಿರುವಂತ ಅಮೌಂಟು 21 ಕೋಟಿ ನೋಡಿ, 20.6 ಕೋಟಿ ಇವರು ಪಡೆದ್ರು ಗೆದ್ದವರು. ಈಗ 21.6 ಕೋಟಿ ಇವ್ರು ಪಡೆದ್ರು. ಇನ್ನು ರನ್ನರ್ ಅಪ್ ಆಗಿರ್ತಾರಲ್ಲ, ಇವ್ರು ಪಡೆದಂತ ಅಮೌಂಟು ಎಸ್ 10.8 ಕೋಟಿ. ಈಗ 10.8 ಕೋಟಿ ಇವರು ಪಡೆದಿರುವಂತದ್ದು ನೋಡಿ. ಇದು ಯಾವುದು? ಫ್ರೆಂಚ್ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ ಎಲ್ಲಿ ನಡೀತು? ಇದು ಕೂಡ ಫ್ರೆಂಚ್ ದೇಶದ ನೋಡಿ ರಾಜಧಾನಿ ಎಸ್ ಪ್ಯಾರಿಸ್ನಲ್ಲಿ ನಡೀತು, ಪ್ಯಾರಿಸ್ನಲ್ಲಿ. ಸ್ನೇಹಿತರೆ ಗೊತ್ತಿರಲಿ, ಹಾಗಾದ್ರೆ ಈ ಓಪನ್ ಟೆನ್ನಿಸ್ ಟೂರ್ನಾಮೆಂಟು ಒಂದು ಶ್ರೀಮಂತ ಎಸ್ ಆಟಗಳಲ್ಲಿ ಇದು ಕೂಡ ಒಂದು. ಪ್ರತಿ ವರ್ಷ 4 ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ ನಡೀತಾ ಹೋಗ್ತವೆ. ಪ್ರತಿ ವರ್ಷ 4 ಟೂರ್ನಾಮೆಂಟ್ ನಡೀತಾ ಹೋಗ್ತವೆ. ಒಂದು ಆಸ್ಟ್ರೇಲಿಯಾ ಓಪನ್ ಟೆನ್ನಿಸ್ ಟೂರ್ನಾಮೆಂಟ್, ಯಾವುದು? Australia tennis tournament. ಇನ್ನು ಎರಡನೇದ್ದು ಫ್ರೆಂಚ್ ಟೆನ್ನಿಸ್ ಟೂರ್ನಾಮೆಂಟ್. ಮೂರನೇದು ವಿಂಬಲ್ಡನ್ ನೋಡಿ, ವಿಂಬಲ್ಡನ್ ಟೆನ್ನಿಸ್ ಟೂರ್ನಾಮೆಂಟ್. ಅದು ಆದಮೇಲೆ ನೆಕ್ಸ್ಟ್ ಬರ್ತಾ ಹೋಗ್ತದೆ US tennis tournament. Totally ಪ್ರತಿ ವರ್ಷದಲ್ಲಿ 4 ಓಪನ್ ಟೆನ್ನಿಸ್ ಟೂರ್ನಾಮೆಂಟ್ಗಳು ನಡೀತಾ ಹೋಗ್ತವೆ. ಆದರೆ ಇದರಲ್ಲಿ ಅತ್ಯಂತ ಹಳೆಯ ಟೆನ್ನಿಸ್ ಟೂರ್ನಾಮೆಂಟ್ ಅಂತ ಯಾವ್ದಂತ ಕೇಳ್ಯಾನೆ, ಅದುವೇ ಎಸ್ ವಿಂಬಲ್ಡನ್ ಟೆನ್ನಿಸ್ ಟೂರ್ನಾಮೆಂಟ್. ಇದು ಹಳೆಯದು, ಹಳೆಯ ಟೆನ್ನಿಸ್ ಟೂರ್ನಾಮೆಂಟ್. ಎಸ್ ಇತ್ತೀಚಿನ ಟೆನ್ನಿಸ್ ಟೂರ್ನಾಮೆಂಟ್ ಅಂದ್ರೆ ಇದು ಹೊಸ ಟೆನ್ನಿಸ್ ಟೂರ್ನಾಮೆಂಟ್. ಇದು ನಿಮ್ಗೆ ಗೊತ್ತಾಗ್ತಾ ಬರ್ಬೇಕು ನೋಡಿ, ಓಕೆನಾ? ಹಾಗಾದ್ರೆ ನೋಡೋಣ ನೆಕ್ಸ್ಟ್ ಕ್ವಶನ್.
ನೋಡಿ, ನೆಕ್ಸ್ಟ್ ಕ್ವಶನ್ ಇದೆ. ಏನಂತಿದೆ ನೆಕ್ಸ್ಟ್ ಕ್ವಶನ್ ಅಂತ ಕೇಳಿದ್ರೆ, 2024ರ ಯೋಗ ದಿನಾಚರಣೆಯ ಧ್ಯೇಯವಾಕ್ಯ ಏನಾಗಿತ್ತು? ನೋಡಿ, 2024ರ ಯೋಗ ದಿನಾಚರಣೆಯ ಧ್ಯೇಯವಾಕ್ಯ ಏನಾಗಿತ್ತು ಅಂತ ಕೇಳಿದ್ರೆ, ಮನುಷ್ಯತ್ವಕ್ಕಾಗಿ ಯೋಗ, ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ, ವಸುದೈವ ನೋಡಿ ವಸುದೈವ ಕುಟುಂಬಕಂ ಕಲ್ಪನೆ, ಇನ್ನ ಸೌಹಾರ್ದ ಮತ್ತು ಶಾಂತಿಗಾಗಿ ಯೋಗ. ನೋಡಿ ಸ್ನೇಹಿತರೆ, ಇವುಗಳನ್ನು ಕೇಳುವಂಥದ್ದು ನಿಮ್ಗೆ ಗೊತ್ತಿದೆ. ಇದಕ್ಕೆ ಸರಿಯಾದ ಆನ್ಸರು ಎಸ್, ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ ಅನ್ನುವಂಥದ್ದು 2024 ಜೂನ್ 21ರಂದು ಕಾಶ್ಮೀರದ ನೋಡಿ ದಾಲ್ ಎಂಬ ಸರೋವರದ ಬರಳಿ ಇರುವಂತಹ ಕಾಶ್ಮೀರದಲ್ಲಿ, ಎಲ್ಲಿ? ಕಾಶ್ಮೀರದಲ್ಲಿ ಇದು ನಡೀತಾ ಹೋಯಿತು ಅನ್ನುವಂಥದ್ದು. ಯಾವುದು? ಎಸ್, ಯೋಗ ದಿನ. ಎಲ್ಲಿ? 2024ರಾಗ. ಯಾವುದು ಧ್ಯೇಯವಾಕ್ಯ? ಸ್ವಯಂ ಮತ್ತು ಸಮಾಜಕ್ಕಾಗಿ ಯೋಗ. ಓಕೆನಾ ಸರ್? ಹಾಗಾದ್ರೆ ವಸುದೈವ ಕುಟುಂಬ ಕಲ್ಪನೆ ಇದು 2023ರ ಧ್ಯೇಯವಾಕ್ಯ. ಸರ್ ಹಾಗಾದ್ರೆ ಮನುಷ್ಯತ್ವಕ್ಕಾಗಿ ಯೋಗ ಇದು 2022ರ ಯೋಗ ದಿನದ ಧ್ಯೇಯವಾಕ್ಯ. ಹಾಗಾದ್ರೆ ಸರ್ ಸೌಹಾರ್ದ ಮತ್ತು ಶಾಂತಿಗಾಗಿ ಯೋಗ 2015ರಲ್ಲಿ, ಅಂದ್ರೆ ಮೊದಲ ಬಾರಿ ನಡೆದಂತ ಯೋಗ ದಿನದ ಧ್ಯೇಯವಾಕ್ಯ. ನೋಡಿ, ಹೀಗೆ ಇದು ಒಂದೇ ನೋಡೋದಲ್ಲ, ನಾಲ್ಕನ್ನು ನೋಡುವಂಥದ್ದು. ನೋಡಿ, ಹಾಗಾದ್ರೆ 2024ರಲ್ಲಿ ಎಲ್ಲಿ ನಡೀತು? ಕಾಶ್ಮೀರದ ದಾಲ್ ಸರೋವರದ ಮೇಲಿರುವಂತಹ ಶ್ರೀನಗರದಲ್ಲಿ. ಎಲ್ಲಿ? ಶ್ರೀನಗರದಲ್ಲಿ. ನೋಡಿ, ಇದನ್ನ ನೋಡ್ತಾ ಹೋಗ್ತೀವಿ, ಇದು ನಿಮ್ಗೆ ಗೊತ್ತಾಗ್ತಾ ಬರ್ಬೇಕು. ಓಕೆ, ಹಾಗಾದ್ರೆ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ನೋಡಿ, ಏನ್ ಕ್ವಶನ್ ಇದೆ? ವಿಶ್ವ ಬ್ಯಾಂಕು ಜಾಗತಿಕ ಟಾಪ್ 10 ರಲ್ಲಿ ನೋಡಿ ಜಾಗ ಏನ್ ಮಾಡಿತು? ವಿಶ್ವ ಬ್ಯಾಂಕು ಕಾರ್ಯಕ್ಷಮತೆಯ ಆಧಾರದ ಮೇಲೆ ಟಾಪ್ 100 ಬಂದರುಗಳ ಲಿಸ್ಟ್ ಅನ್ನು ಬಿಡುತ್ತು. ಟಾಪ್ 100 ಬಂದರುಗಳ ಲಿಸ್ಟ್ ಅನ್ನು ಬಿಡುತ್ತು. ಎಷ್ಟು? ವಿಶ್ವ ಬ್ಯಾಂಕು ಜಾಗತಿಕ ಟಾಪ್ 100 ಬಂದರುಗಳ ಲಿಸ್ಟ್ ಅನ್ನು ಬಿಡುತ್ತು. ಅದರಲ್ಲಿ ನೋಡಿ, 100 ಆಗಬೇಕಿದು. 100ರಲ್ಲಿ ಸ್ಥಾನ ಪಡೆದಂತಹ ಭಾರತದ ಬಂದರುಗಳ ಸಂಖ್ಯೆ ಎಷ್ಟು? ಭಾರತದ ಬಂದರುಗಳ ಸಂಖ್ಯೆ ಎಷ್ಟು? ನೋಡಿ, ಎ ಇದೆ 9, ಬಿ ಇದೆ 8, ಇನ್ನ ಸಿ ಇದೆ 7, ಇನ್ನ ಡಿ ಇದೆ 5. ಏನು ಕ್ವಶನ್ನು? ಎಸ್, ಈ ವಿಶ್ವ ಬ್ಯಾಂಕು ಬಿಡುಗಡೆ ಮಾಡಿದ ಜಾಗತಿಕ ಟಾಪ್ 100 ಬಂದರುಗಳು ಯಾವುದರ ಆಧಾರದ ಮೇಲೆ? ಕಾರ್ಯಕ್ಷಮತೆಯ, ಕಂಟೈನರ್ ಕಾರ್ಯಕ್ಷಮತೆಯ ಮೇಲೆ. ಅದರಲ್ಲಿ ಭಾರತೀಯ ಸ್ಥಾನಮಾನ, ಭಾರತದ ಬಂದರುಗಳು ಎಷ್ಟು ಬಂದರುಗಳು ಸ್ಥಾನಮಾನ ಪಡೆದು ಅಂದ್ರೆ 9 ಬಂದರುಗಳು ಸ್ಥಾನಮಾನ ಪಡೆದು. ಸರಿ, ಯಾವ 9 ಬಂದರುಗಳು? ಇಲ್ಲಿ ನೋಡಿ, 9 ಬಂದರುಗಳು ಸ್ಥಾನಮಾನ ಪಡೆದವು. ಆ 9 ಬಂದರುಗಳು ಯಾವ ಇಲ್ಲಿದೆ ನೋಡಿ. ಜಾಗತಿಕ ಸೂಚ್ಯಾಂಕದಲ್ಲಿ ಮೊದಲು 100ರಲ್ಲಿ ಪಡೆದ ಭಾರತದ ನೋಡಿ, 100 ಸ್ಥಾನಗಳಲ್ಲಿ ಭಾರತದಲ್ಲಿ ಪಡೆದ 9 ಬಂದರುಗಳು. ಒಂದೇದ್ ನೋಡ್ರಿ, ವಿಶಾಖಪಟ್ಟಣ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಅದಲ್ಲ ಈ ವಿಶಾಖಪಟ್ಟಣ ಬಂದರು. ಎಷ್ಟನೇದ್ದು? 100ರಲ್ಲಿ ಈಗ 19ನೇ ರ್ಯಾಂಕು. ಲಾಸ್ಟ್ ಇಯರ್ ಇದು 115 ಇತ್ತು. ಈ ಸತ ಒಮ್ಮೆ 19ಕ್ಕೆ ಬಂದದ ನೋಡಿ. ಯಾವುದು? ವಿಶಾಖಪಟ್ಟಣಂ. ಇನ್ನು ಮುದ್ರಾ ಅನ್ನುವಂತ ಬಂದರು ಎಲ್ಲಿ ಬರ್ತದ? ಗುಜರಾತ್ನಾಗ. ಕ್ವಶನ್ ಕೇಳಿ ಬಿಡ್ಬೋದು ನಿಮಗೆ. ಮುದ್ರಾ ಬಂದರು ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಎಲ್ಲಿ? ಗುಜರಾತ್ ಒಳಗಡೆ. ಅತಿ ಹೆಚ್ಚು ಕರಾವಳಿ ತೀರವನ್ನ ಹೊಂದಿದ ಬಂದರು ಯಾವುದು? ಅಥವಾ ಅತಿ ಹೆಚ್ಚು ಕರಾವಳಿ ತೀರವನ್ನ ಹೊಂದಿದ ರಾಜ್ಯ ಯಾವುದು? ಗುಜರಾತ್. 1600 ಕಿಲೋಮೀಟರ್ ಕರಾವಳಿ ತೀರವನ್ನ ಹೊಂದ್ಯದ. ಅಷ್ಟೇ ಅಲ್ಲ, ಈ ಮುದ್ರಾ ಅನ್ನುವಂತಹ ಈ ಬಂದರು ಏನಿದೆಯಲ್ಲ, ಅತಿ ದೊಡ್ಡ ಖಾಸಗಿ ವಲಯದ ಬಂದರು. ಅತಿ ದೊಡ್ಡದ ಖಾಸಗಿ ವಲಯ ಬಂದರು ಅಂದ್ರೆ ಗುಜರಾತಿನ ಈ ಮುಂದ್ರಾ ಬಂದರು. ಇದು ಆದ್ಮೇಲೆ ಇದ ಗುಜರಾತಿನಲ್ಲಿ ನೋಡಿ ಪಿಪಾವೋ ಅನ್ನುವಂತ ಬಂದರು 41ನೇ ರ್ಯಾಂಕು. ತಮಿಳುನಾಡಿನಲ್ಲಿ ನೋಡಿ ಕಾಮರಾಜರ್ ಅಥವಾ ಕಾಮರಾಜ ಅಂತ ಕರಿತೀವಿ, ಆ ಬಂದರು. ಇನ್ನು ಕೇರಳದ ಕೊಚ್ಚಿನ ಬಂದರು, ಗುಜರಾತಿನ ಹಜಿರಾ ಬಂದರು. ನೋಡಿ, ಇಂಥ ಕ್ವಶನ್ ಕೇಳಿಬಿಡ್ತಾನೆ. ನಾವು ಇವನು ಕೇಳೇ ಇಲ್ಲ, ನಾವು ನೀವು ಕೇಳೇ ಇಲ್ಲ. ಹಜಿರಾ ಬಂದರು ಯಾವ ರಾಜ್ಯದಲ್ಲಿದೆ? ಮುಂದ್ರಾ ಬಂದರು ಯಾವ ರಾಜ್ಯದಲ್ಲಿದೆ? ಇಲ್ಲಾಂದ್ರೆ ಪಿವಾ ನೋಡಿ ಪಿಪಾವೋ ಯಾವ ಬಂದರು ಯಾವ ರಾಜ್ಯದಲ್ಲಿದೆ ಅಂತ ಕೇಳ್ಬೋದು ನೋಡಿ. ಅದು ಆದ್ಮೇಲೆ ನೋಡಿ ಕೃಷ್ಣಪಟ್ಟಣಂ, ಆಂಧ್ರ ಪ್ರದೇಶ ಕೃಷ್ಣಪಟ್ಟಣಂ ಅನ್ನುವಂಥ ಬಂದರು, ತಮಿಳುನಾಡಿನ ಚೆನ್ನೈ ಬಂದರು ನೋಡಿ, ಮಹಾರಾಷ್ಟ್ರದಲ್ಲಿರುವ ಜವಾಹರ್ಲಾಲ್ ನೆಹರು ಬಂದರು ನೋಡಿ. ಕರ್ನಾಟಕದ ಯಾವೂ ಇಲ್ಲ. ಸೊ ಈ 9 ಸ್ಥಾನಮಾನ ಪಡೆದವ, ಯಾವ ಸ್ಥಾನಮಾನ ಪಡೆದವ ಅನ್ನುವಂಥದ್ದು ಈಗ ಇಲ್ಲಿದೆ ನೋಡಿ, ಇದನ್ನ ತಾವು ನೋಡುವಂಥದ್ದು. ಓಕೆ, ಹಾಗಾದ್ರೆ ನೆಕ್ಸ್ಟ್ ಇನ್ನೊಂದು ಕ್ವಶನ್. ಈ ಸಾಗರಮಾಲಾ ಅನ್ನುವಂಥ ಒಂದು ಸ್ಕೀಮ್ ಬರ್ತಾ ಹೋಗುತ್ತೆ. ಈ ಸಾಗರಮಾಲಾ ಅನ್ನುವಂಥ ಯೋಜನೆಯಲ್ಲಿ ಆಯ್ಕೆಯಾದ ಬಂದರುಗಳ ಸಂಖ್ಯೆ ಎಷ್ಟು? ನೋಡಿ, ಸಾಗರಮಾಲಾ, ಈ ಸಾಗರಮಾಲಾ ಅನ್ನುವಂಥ ಯೋಜನೆಯಲ್ಲಿ ಆಯ್ಕೆಯಾದಂತ ಬಂದರುಗಳ ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಎ ಇದೆ 5, ಬಿ ಇದೆ 6, ಸಿ ಇದೆ 4, ಇನ್ನು ಡಿ ಇದೆ 3. ನೋಡಿ, ಇದಕ್ಕೆ ಸರಿಯಾದ ಆನ್ಸರು ಎಷ್ಟು ಅಂದ್ರೆ 6. ಎಷ್ಟು? 6. ಸರ್, ಏನ್ ಸರ್ ಇದು ಸಾಗರಮಾಲಾ? ಸಾಗರಮಾಲಾ ಅನ್ನುವಂಥದ್ದು 2015 ಜುಲೈ 31ರಂದು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತ ಒಂದು ಯೋಜನೆ. ಇದರ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದ್ರೆ ಈ ಬಂದರುಗಳನ್ನ ಮತ್ತು ದ್ವೀಪಗಳನ್ನ ಅಭಿವೃದ್ಧಿಪಡಿಸುವಂಥದ್ದು. ಇದರಲ್ಲಿ ಮೊದಲ ಬಾರಿಗೆ ಆಯ್ಕೆಯಾದಂತ ಬಂದರುಗಳ ಸಂಖ್ಯೆ ಎಷ್ಟು ಅಂತ ಹೇಳಿದ್ವಿ? 6 ಅಂತ ಹೇಳಿದ್ವಿ. ಆ 6ರಲ್ಲಿ ಯಾವುದಂತಂದ್ರೆ ಪಶ್ಚಿಮ ಬಂಗಾಳದ ಸಾಗರ್ ಐಲ್ಯಾಂಡ್ ಅನ್ನುವಂಥದ್ದು ಒಂದು, ತಮಿಳುನಾಡಿನ ಕನ್ಯಾಕುಮಾರಿ ಅಥವಾ ಇನಿಯಾಮ್ ಅನ್ನುವಂಥದ್ದು, ಮಹಾರಾಷ್ಟ್ರದ ವದವಾನ್ ಬಂದರು. ನೋಡಿ, ಕರ್ನಾಟಕದ ಈ ಬೇಲಿಕೇರಿ ಬಂದರು ಅಂತ ಬರ್ತದ, ಉತ್ತರ ಕನ್ನಡದ ಅಂಕೋಲಾ ಬಳಿ ಬರ್ತದ. ಯಾವುದು? ಬೇಲಿಕೇರಿ ಬಂದರು ಇದು. ಇದು ಆದ್ಮೇಲೆ ಒಡಿಸ್ಸಾದ ಪಾರದೀಪ್ ಹೊರವಲಯ ಬಂದರು, ಅದು ಆದ್ಮೇಲೆ ತಮಿಳುನಾಡಿನ ಸರ್ಕಾಜಿ ಬಂದರು ಅಂತೇಳಿ ನೋಡ್ತಾ ಹೋಗ್ತೀವಿ. ಇವು ಏನಿದಾವಲ್ಲ ಸಾಗರ ಮಾಲಿನಲ್ಲಿ ಸೇರ್ಪಡೆಯಾದಂತಹ ಬಂದರುಗಳು, 6 ಬಂದರುಗಳು. ಸರಿನಾ? ಹಾಗಾದ್ರೆ ಲಾಸ್ಟ್ ಕ್ವಶನ್ ಸ್ನೇಹಿತರೆ ನೋಡಿ, ಅದು ಏನಂತಿದೆ ಅಂತಂದ್ರೆ PM ಕುಸುಮ ಯೋಜನೆ. ಈ PM ಕುಸುಮ ಯೋಜನೆ ಅಂತ ಏನಿದೆ ಅಲ್ಲ, ಈ PM ಕುಸುಮ ಯೋಜನೆಯ ಮುಖ್ಯ ಉದ್ದೇಶವೇನು ನೋಡಿ. ಇದರ ಮುಖ್ಯ ಉದ್ದೇಶ ಎ ಹೇಳ್ತಾರೆ, ರೈತರಿಗೆ ರಿಯಾಯಿತಿ ದರದಲ್ಲಿ ಸೌರ ವಿದ್ಯುತ್ ಪಂಪ್ಸೆಟ್ ಅನ್ನು ನೀಡುವುದು. ಇಲ್ಲ ರೈತರಿಗೆ ಉಚಿತ ವಿದ್ಯುತ್ ಸರಬರಾಜು ಮಾಡೋದು. ಇಲ್ಲ ರೈತರ ಮಕ್ಕಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡೋದು. ಇಲ್ಲ ಡಿ ಆಪ್ಷನ್ ಹೇಳ್ತಾನೆ, ಯುವಕರಿಗೆ ಕೌಶಲ್ಯಾಭಿವೃದ್ಧಿಯ ತರಬೇತಿಯನ್ನು ನೀಡುವಂತದ್ದು. ನೋಡಿ ಅಪಿ, PM ಕುಸುಮ ಯೋಜನೆಯ ಮುಖ್ಯ ಉದ್ದೇಶ ಎಸ್, ರೈತರಿಗೆ ರಿಯಾಯಿತಿ ದರದಲ್ಲಿ ಸೌರ ವಿದ್ಯುತ್ ಪಂಪ್ ಸೆಟ್ ಅನ್ನು ಒದಗಿಸುವುದು. ನೋಡಿ, ಇಷ್ಟು ಈ ಆಗಸ್ಟ್ ತಿಂಗಳಲ್ಲಿ ಸಂಬಂಧಪಟ್ಟಂತ, ಆಗಸ್ಟ್ ತಿಂಗಳಲ್ಲಿ ಬರುವಂತಹ ಪ್ರಮುಖ ಕರೆಂಟ್ ಅಫೇರ್ಸ್ಗಳು. ಓಕೆನಾ? ಇವುಗಳನ್ನ ನಾನು ನೆಕ್ಸ್ಟ್ ಆ ವಿಡಿಯೋ ಕ್ಲಾಸಲ್ಲಿ ಜುಲೈ ತಿಂಗಳಿಗೆ ಸಂಬಂಧಪಟ್ಟಂತಹ ಅಷ್ಟು ಕರೆಂಟ್ ಅಫೇರ್ಸು, ಎಲ್ಲಾ ಎಕ್ಸಾಮ್ಗೂ ಯೂಸ್ ಆಗುವಂತಹ ಕರೆಂಟ್ ಅಫೇರ್ಸು ವಿತ್ 360 ಆಂಗಲ್ ಅಲ್ಲಿ ನೋಡ್ತಾ ಬರೋಣ. ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು.